ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಮಸಾಲೆ ಚಪಾತಿ ಮಾಡೀವ್ರಿ. ಚಪಾತಿ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ಪಲ್ಯತಿ ಇಲ್ದಾಗ ಈ ರೀತಿ ಒಂದು ಸ್ವಲ್ಪ ಹಾಕೊಂಡು ಮಾಡ್ಕೊಂಡು ತಿಂದು ಬಿಡುದ್ರಿ. ಮನ್ಯಾಗ ಹಿಂಡಿ ಒಂದು ಎರಡು ಥರ ಯಾವ್ದಾರು ತರಕಾರಿ ಇತ್ತಂದ್ರೆ ಈ ರೀತಿ ಮಾಡ್ಕೋದ್ರಿ. ಪಲ್ಯ ಜೊತೆ ತಿಂದು ತಿಂದು ಬೇಜಾರಾದಾಗ. ಇಲ್ಲಿ ನೋಡ್ರಿ, ಈಗ ಹಿಟ್ಟು ಐತ್ರಿ, ಇದು ನಾದಿದ್ದನ ಐತ್ರಿ ಇದು ಹಿಟ್ಟ. ನೋಡ್ರಿ, ಈಗ ನಾದೇ ಇಟ್ಕೊಂಡಿದ್ದೀವ್ರಿ ನಾವು. ಇಷ್ಟು ಮೀಡಿಯಮ್ ಇತ್ತಂದ್ರೆ ಚಪಾತಿ ಅಂತೂ ಭಾರಿ ಬೆಸ್ಟ್ ಆಕ್ಕವ್ರಿ. ಇಲ್ಲಿ ನೋಡ್ರಿ, ಉಳ್ಳಿ ತಗೊಳಕತ್ತೀವಿ ಈಗ. ಇಷ್ಟಿಷ್ಟು ತಗೋದ್ರಿ, ಎರಡು ಉಳ್ಳಿ ನೋಡ್ರಿ. ಈಗ ಅದನ್ನು ಅದೇ ರೀತಿನ ಮಾಡ್ಕೋತೀವಿ ನೋಡ್ರಿ. ನೋಡ್ರಿ, ಇದು ಇಷ್ಟ ಪೈಲ ರೌಂಡ್ ಹಂಗೆ ಲಟ್ಟಿಸ್ಕೋಬೇಕ್ರಿ ಇದನ್ನು ಚಪಾತಿ ಒಂದು ಉಳ್ಳಿ ಅನ್ಕ ಹಿಟ್ಟಿನಾಗೆದ್ದೆ ನೋಡ್ರಿ. ಈಗ ಇಷ್ಟ ಆತಂದ್ರೆ ಇದನ್ನು ತೆಗೆದಿಟ್ಟು ಬಿಡುದ್ರಿ ಇನ್ನು. ನೋಡ್ರಿ, ಈಗ ಇಲ್ಲೇ ಮತ್ತೊಂದು ಉಳ್ಳಿ ತೊಗೊಂದೀವಿ ನೋಡ್ರಿ. ಈಗ ಇದನ್ನು ಅದೇ ರೀತಿನ ಮಾಡ್ಕೋದ್ರಿ. ಭಾರಿ ಬೆಸ್ಟ್ ಆಗ್ಯಾವ್ರಿ. ನಾವಂತರೂ ಮಾಡ್ಕೊಂಡು ತಿಂದೀವಿ, ನೀವು ಒಂದ್ಸಲ ಮಾಡ್ಕೊಂಡು ತಿನ್ನಿರಿ. ಹೆಂಗಾಗ್ಯಾವ ಅನ್ನೋದು ನಮ್ಗೆ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ, ಈಗ ಇಷ್ಟು ಎರಡು ಸಮ ಆತಂದ್ರೆ ಮುಗೀತ್ರಿ. ಫಸ್ಟಿಗೆ ಎಣ್ಣೆ ಹಚ್ಚೋದ್ರಿ ಅದಕ್ಕೆ. ಇಲ್ಲಿ ನೋಡ್ರಿ, ಪುಟಾಣಿ ಚಟ್ನಿ ರೀ ಇದು ಹಾಕಿ ಈ ರೀತಿ ಎಲ್ಲ ಕಡೆ ತೆಳ್ಳಗೆ ಸವರಿ ಬಿಡೋದ್ರಿ. ತುಪ್ಪಿದ್ರೆ ತುಪ್ಪ ಹಾಕ್ಬೋದ್ರಿ, ನಾವಂತೂ ತುಪ್ಪಿಲ್ಲ, ಎಣ್ಣೆನ ಹಾಕೀವ್ರಿ. ಇದು ಸೌತೆಕಾಯಿ ತುರಿದು ಇಟ್ಕೊಂಡಿದ್ದೀವ್ರಿ, ಸೌತೆಕಾಯಿ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಈ ರೀತಿ ಎಲ್ಲ ಕಡೆ ಅಡಾಗ್ಲಂಗೆ ಹಾಕುದ್ರಿ. ಇದು ಕ್ಯಾರೆಟ್ ಐತ್ರಿ, ಅದನ್ನು ತುರಿದು ಇಟ್ಟಿದ್ದೀವ್ರಿ ನಾವು. ಶೇಂಗಾ ಚಟ್ನಿ ಇದ್ರೆ ಅದನ್ನೂ ಹಾಕ್ಬೋದ್ರಿ, ನಾವು ಪುಟಾಣಿ ಚಟ್ನಿ ಹಾಕೀವ್ರಿ. ನೋಡ್ರಿ, ಈಗ ಇಷ್ಟು ಮಾಡಿ ಕೆಸಿಂದ ಅದು ಇನ್ನೊಂದೇನು ಲಟ್ಟಿಸ್ಕೊಂಡು ಇಟ್ಟಿದ್ದೀವ್ರಲ್ಲ ಉಳ್ಳಿದು, ಅದನ್ನ ಏನೈತಿ ಈ ರೀತಿ ಅದಕ್ಕೆ ತಂದು ಮುಚ್ಚಿ ಬಿಡುದು ನೋಡ್ರಿ. ಮುಚ್ಚಿ ಕೆಸಿಂದ ಈ ರೀತಿ ದಂಡಿವಾರಿ ದಂಡಿವಾರಿ ಒತ್ತಕೋತ ಹೋಗಿ ಬಿಡುದ್ರಿ. ಚಪಾತಿ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ತಗಡು ತುಂಬ ಲಟ್ಸಿದೀವಿ, ಅಷ್ಟು ಚಂದ ಆಗ್ಯಾವು ನೋಡ್ರಿ. ಈಗ ಇಷ್ಟು ಆತಂದ್ರೆ ಇಲ್ಲಿ ಎಣ್ಣೆ ಹೆಚ್ಚಿ ಇದನ್ನು ಹೊಳಮಾಡಿ ಸುಗದ ಲಟ್ಸಾಕ ಚಾಲು ಮಾಡಿಬಿಡುದ್ರಿ ಇನ್ನು. ನೋಡ್ರಿ, ಈ ತರಕಾರಿ ಚಪಾತಿ ಭಾರಿ ಬೆಸ್ಟ್ ಆಗೈತ್ರಿ, ತಿನ್ನಾಕಂತರೂ ಭಾಳ ಟೇಸ್ಟ್ ಆಗ್ಯಾವು ನೋಡ್ರಿ. ಈಗ ಈ ರೀತಿ ಒಂದ್ರ ಮೇಲೆ ಒಂದಿಟ್ಟು ಸವಾಂತಂಗೆ ಲಟ್ಟಿಸ್ಕೋತ ಹೋಗುದ್ರಿ. ತಗಡು ತುಂಬ ಮಾಡಿದೀವಿ, ಭಾರಿ ಬೆಸ್ಟ್ ಆಗ್ಯಾವ್ರಿ.
ನೋಡ್ರಿ ಈಗ ಈಗಾಗಲೇ Ammana aduge ಚಾನಲ್ದಾಗ ಖಾರದ ಚಪಾತಿ ಹಿಂಗೆ ಎಲ್ಲ ಥರ ಚಪಾತಿ ಮಾಡಿ ಮಾಡಿ ತೋರ್ಸೀವ್ರಿ. ನೋಡ್ರಿ ಈಗ ಇವನ್ನ ಈ ರೀತಿ ಮಾಡೀವ್ರಿ. ಈಗ ನೋಡ್ರಿ ಇಷ್ಟು ತೆಳ್ಳಗೆ ದಂಡಿ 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 ತೀಡ್ಕೋದ್ರಿ, ದಂಡಿ ದಿಪ್ಪ ಆಗಬಾರ್ದ್ರಿ. ನೋಡ್ರಿ ಈಗ ಎಲ್ಲಿ ಒಂದು ಸ್ವಲ್ಪ ತಗಡು ಕಂಡಿಲ್ಲ ನೋಡ್ರಿ, ಅಷ್ಟು ದೊಡ್ಡ ಮಾಡಿದ್ವು. ನೋಡ್ರಿ ಈಗ ಯಾವ ರೀತಿ ಆಗೈತೆ ಅನ್ನೋದು. ಇಷ್ಟು ಆತಂದ್ರೆ ಮುಗೀತ್ರಿ. ಮ್ಯಾಲ ಒಂದು ಸ್ವಲ್ಪ ಎಣ್ಣೆ ಹಾಕಿ ಕೈಲಿ ಈ ರೀತಿ ಸವರೇಡಿ ಬಿಡೋದ್ರಿ. ಅಲ್ಲೇ ಹಂಚಿಗೆ ಏನು ಹಾಕಂಗಿಲ್ಲ ರೀ. ನೋಡ್ರಿ ಈಗ ಗ್ಯಾಸ್ ಮೇಲೆ ಹಂಚಿಟ್ಟದೀವಿ, ಹಂಚಂತೂ ಕಾದತ್ರಿ. ನೋಡ್ರಿ ಈಗ ಈ ರೀತಿ ಒಂದು ಬೇಡ ಎರಡು ತಿಂದ್ರೆ ಮುಗ್ದ ಹೋತ್ರಿ, ಹೊಟ್ಟೆನ ತುಂಬ್ತೈತ್ರಿ, ಅಷ್ಟು ಚಲೋ ಆಗ್ಯಾವು. ನೋಡ್ರಿ ಈಗ ಇಲ್ಲಿ ಮ್ಯಾಲ ಒಂದು ಸ್ವಲ್ಪ ಈ ರೀತಿ ಹಾಕಿಬಿಟ್ರೆ ಮುಗೀತ್ರಿ ಇನ್ನು. ನೋಡ್ರಿ ಇದೇ ರೀತಿ ಪರೋಟ ಎಲ್ಲ ಥರ ಮಾಡಿ ತೋರ್ಸೀವ್ರಿ. ನೋಡ್ರಿ ಈಗ ಎಷ್ಟು ಚಂದ ಬಾಯಿ ಬಿಸ್ತೈತಿ ನೋಡ್ರಿ. ನಾವು ಬಿಚ್ಚೋದನ್ನು ತೋರ್ಸಿದೀವ್ರಿ. ಒಳಗೆ ಎಲ್ಲ ಥರ ಕ್ಯಾರೆಟ, ಸೌತೆಕಾಯಿ, ಪುಟಾಣಿ ಚಟ್ನಿ ಎಲ್ಲ ಎಷ್ಟು ಚಂದ ಕಾಣತೈತಿ ನೋಡ್ರಿ. ನೋಡ್ರಿ ಈಗ ಈ ರೀತಿ ಇದನ್ನು ಮಾಡಿ ತಿರುವಿ ಹಾಕೋದ್ರಿ. ತಿರುವಿ ಹಾಕಿ ಈಗ ಬಿಚ್ಚು ತೋರಿಸ್ತೀವಿ ನೋಡ್ರಿ. ಇಲ್ಲಿ ನಾವು ಕೈಗೆ ಜಳ ಹತ್ತಿ ಬಡಿಬಾರ್ದಲ್ರಿ, ಅದಕ್ಕೆ ಉರಿ ಒಂದು ಸ್ವಲ್ಪ ಸ್ಲೋ ಇಟ್ಕೊಂಡು ಈ ರೀತಿ ಮಾಡ್ಕೋದ್ರಿ. ಭಾರಿ ಮಸ್ತ್ ಆಗ್ಯಾವ್ರಿ. ಇದೇ ರೀತಿ ಅಷ್ಟು ಹಿಟ್ಟಿನೂ ಮಾಡ್ಕೊಂಡೀವ್ರಿ ನಾವು. ನೋಡ್ರಿ ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ದಯವಿಟ್ಟು ಮುಂದೆ ಇದೇ ರೀತಿ ಸಪೋರ್ಟ್ ಮಾಡಿ. ಇನ್ನು ಹೊಸ ಹೊಸ ರೆಸಿಪಿ, ಹಳಿ ಹಳಿ ರೆಸಿಪಿ ಎಲ್ಲ ಥರ ಹಾಕ್ತೀವ್ರಿ ನಾವು, ನೋಡ್ಕೋತಾ ಇರ್ರಿ. ಎಲ್ಲರಿಗೂ ನಮಸ್ಕಾರ.